ಈ ಒಬ್ಬ ರೈತ, ಮುಗ್ಧ ರೈತ, ಪಾಪ ಹೊರಗಿನ ಏನೂ ಜ್ಞಾನ ಅವನಿಗಿಲ್ಲ. ಹೊಲ್ದಾಗ ಬೆಳೆಯೋದು, ಬಂದಷ್ಟು ಧಾನ್ಯ ತಗೊಳ್ಳೋದು, ಅದರಲ್ಲಿಂದ ತನ್ನ ಜೀವನ ನಿರ್ವಹಣೆ ಮಾಡ್ತಿದ್ದ. ಅವನು ಹೊಲದ ಪಕ್ಕದಾಗ ಒಂದು ಹಳ್ಳ ಹರಿತಿತ್ತು, ಚಿಕ್ಕ ಹಳ್ಳ ಹರಿತಿತ್ತು. ಆ ಮಳೆ ಜೋರಾಗಿ ಮಳೆ ಬಿತ್ತು, ಮ್ಯಾಲಿಂದೆಲ್ಲ ನೀರು ದೊಡ್ಡ ಹಳ್ಳ ಹರ್ಕೋತ ಬರ್ತಿತ್ತು. ಆ ಹಳ್ಳದಾಗೆ ಒಂದು ಏನೋ ಒಂದು ಗಂಟು ತೇಲ್ತಾ ಬರ್ತಾ ಇತ್ತು. ಇವ ಈಜಾಡ್ತಾ ಆಡ್ತಾ ಹೋಗಿ ಆ ಗಂಟು ತಗೊಂಡು ಬಂದ. ಬಂದು ಅದು ಬಿಚ್ಚತಾನೆ. ಬಿಚ್ಚಿ ಅದ್ರ ಒಳಗೆ ಏನಿರ್ತಾವ, ಅಮೂಲ್ಯವಾದಂಥ ವಜ್ರಗಳಿರ್ತಾವ, ಬೆಳ್ಳಗೆ ವಜ್ರಗಳಿರ್ತಾವ. ಅವನಿಗೂ ವಜ್ರವ ಅಂತ ಗೊತ್ತಿರಲ್ಲ ಪಾಪ. ಅವ ಜೀವನದಾಗ ವಜ್ರ ಅವ ಯಾಕೆ ನೋಡಿರ್ತಾನೆ, ಅದು ಹೆಂಗಿರ್ತಾವ ಅಂಬುದು ಅವನಿಗೆ ಗೊತ್ತೂ ಇಲ್ಲ. ಅವಾಗ ಅವ ಏನಂದ, ಎಷ್ಟು ಚಂದವಲ್ಲಪ್ಪ ಹಕ್ಕಿ ಹೊಡಿಲಾಕ ಇವು ಗಾರ್ಗೊಂಟಿ ಅಂದ. ಹಕ್ಕಿಗೆ ಹೊಡಿಲಾಕ ಗಾರ್ಗೊಂಟಿ ಅಂತ ಹೇಳಿ ಮಂಚಿಗೆ ಕಟ್ಟದ. ಮಂಚಿಗೆ ಕಟ್ಟಿ ಅವ ಹಕ್ಕಿ ಅದು ಹೊಡಿತಾ ಇದ್ದ. ಎಲ್ಲ ಹೋದು, ಎರಡು ಉಳಿದಿದ್ದು. ಒಂದು ದಿವಸ ಮನೆಗೆ ಬರಾಗ ಹಿಂಗೆ ಹಾರಿಸ್ಕೋತ ಹೊಂಟಿದ್ದ. ಒಬ್ಬ ತರಕಾರಿ ಮಾರೋ ಕೇಳ್ದ, ಏ ತಮ್ಮ ಈ ಕಡೆ ಬಾರು, ಅವು ಏನು ನಮ್ಗೆ ಕೊಡ್ತೇನೆ, ನಿನ್ಗೆ 50 ರೂಪಾಯಿ ಕೊಡ್ತಾ ಅಂದ. ಅವನಿಗೆ ಅನಿಸ್ತದ ಇದಕ್ಕೆ ರೊಕ್ಕ ಬರಂಗೆ ಕಾಣಿಸ್ತದಂತ. ಅವನ ತಲೆಯಾಗ ಒಮ್ಮೆ ಜಗ್ಗ ಅಂತ ಮಿಂಚ್ತು. ಅವಾಗ ಅವ ಮತ್ತೆ ಜರ ದುಕಾನ್ಗೆ ಹೋದ, ಕಿರಾಣಿ ದುಕಾನ್. ಅವ್ರಂದ್ರು 5,000 ರೂಪಾಯಿ ಕೊಡ್ತಾ ಕೊಡು ಅಂತಂದ್ರು. ಅವ ಮತ್ತೆ ಅದಕ್ಕೆ ದೊಡ್ಡ ದುಕಾನ್ಗೆ ಹೋದ, ಅವ್ರು 25,000 ಅಂದ್ರು. ಅವ ಬಂಗಾರ ವ್ಯಾಪಾರಿ ಹತ್ತಿರ ಹೋದ, ಅವ್ರು 50,000 ಕೇಳಿದ್ರು. ಅವ ವಜ್ರದ ವ್ಯಾಪಾರಿ ಹತ್ರನೇ ಹೋದ, ರತ್ನದ ವ್ಯಾಪಾರಿ ಹತ್ರನೇ ಹೋದ. ಅವರಂದ್ರು, ತಮ್ಮ ಇದು ಭಾಳ ಮೌಲ್ಯ ರತ್ನವು, ಇದು ಒಂದ್ರದ ಬೆಲೆ 1 ಲಕ್ಷ ರೂಪಾಯಿ ಆಗ್ತದೆ, ಎರಡು ಅದಾವಲ್ಲ 2 ಲಕ್ಷ ಕೊಡ್ತೀನಿ ಅಂತಂದ. ಅವ ಮಾತಳಕ್ ಚಾಲು ಮಾಡ್ದ, ದುಕಾನ್ ಮಾತಳಕ್ ಚಾಲು ಮಾಡ್ದ. ಯಾಕೋ ಬೆಲೆ ಕಮ್ಮಿ ಆಯ್ತಂತ ಅಳ್ತಿದ್ದೇನು, ಯಾಕೆ ಅಳ್ತಾ ಇದ್ದಿ? ಇಂಥವು ಭಾಳ ಸಿಕ್ಕಿದ್ವು ರೀ, ಭಾಳ ಸಿಕ್ಕಿದ್ವು ರೀ, ಎಲ್ಲ ಹೋದು ರೀ, ಎಲ್ಲ ಹೋದು ರೀ ಅಂತಂದ. ಅವಾಗ ಅವ ಎಲ್ಲ ಹೋದ್ರ ಅವಾಗ ಹತ್ತಿರ ಬರ್ತದೇನ್ರಿ? ಎದೆ ಎದೆ ಬಡ್ಕೊಂಡ್ರೆ ಬರ್ತದೆ, ಹಣಿ ನೆಲಕ್ಕೆ ಹದಡಿದ್ರೆ ಬರ್ತದೆ? ಬರಲ್ಲ. ಹಂಗ ನಮ್ಮ ಜೀವನದನು ಹೆಂಗ ಒಂದೊಂದು ದಿನ, ಒಂದೊಂದು ದಿನ, ಒಂದೊಂದು ತಿಂಗಳು, ಒಂದೊಂದು ದಿನ, ಒಂದೊಂದು ತಾಸು ಅವು ಅಮೂಲ್ಯ ರತ್ನ ಇದ್ದಂಗ. ಅಮೂಲ್ಯ ರತ್ನ.
ನಮ್ದೇನು 3 ವರ್ಷ ಅವಧಿ ಇರ್ತದೆ, 5 ವರ್ಷ ಇರ್ತದ, 5 ವರ್ಷ ಅವಧಿ ಇರ್ತದ. ಆ ಅವಧಿಯೊಳಗ ದಿನ ಇದೊಂದು ರತ್ನ ಕೊಟ್ಟ ನಮ್ಗೆ ಅವಕಾಶ ಸಿಕ್ಕದ.